ಸೂಪರ್ ಪ್ರೈಮ್ ಅಟ್ ನೈನ್ನಲ್ಲಿ ಇವತ್ತಿನ ಇಡೀ ದಿವಸದ ಪ್ರಮುಖ ಬೆಳವಣಿಗೆಗಳ ವಿಶೇಷ ವರದಿಗಳನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ರಾಜ್ಯ, ದೇಶ ಹಾಗೂ ವಿದೇಶಗಳಲ್ಲಿ ನಡೆದಿರುವ ಟಾಪ್ ಏಟೀನ್ ಸುದ್ದಿಗಳನ್ನು ನೋಡೋಣ. ವಿಧಾನಸೌಧದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ಯೋಜನೆಗಳಿಗೆ ರಾಜ್ಯ ಸರ್ಕಾರ ಒಪ್ಪಿಗೆಯನ್ನು ಕೊಟ್ಟಿದೆ. ಜಿಬಿಎ ವ್ಯಾಪ್ತಿಯಲ್ಲಿ ಸಿಎಂ ಮೂಲಸೌಕರ್ಯ ಅಭಿವೃದ್ಧಿ ಯೋಜನೆಯ ಅಡಿಯಲ್ಲಿ ಸಾವಿರದ ಐವತ್ತೈದು ಕೋಟಿ ರೂಪಾಯಿಗಳ ಕಾಮಗಾರಿಗೆ ಅನುಮೋದನೆಯನ್ನು ನೀಡಲಾಗಿದೆ. ರಾಜ್ಯದ ಕರಾವಳಿಯ ನಾಲ್ಕು ಬಂದರುಗಳ ದುರಸ್ತಿಗೆ ಇಪ್ಪತ್ತು ಕೋಟಿ ರೂಪಾಯಿ ಅನುದಾನಕ್ಕೆ ಒಪ್ಪಿಗೆಯನ್ನ ನೀಡಲಾಗಿದೆ. ಇನ್ನು ಮಂಡ್ಯದಲ್ಲಿ ಕಾಂಗ್ರೆಸ್ ಭವನ ನಿರ್ಮಾಣಕ್ಕೆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಸೈಟ್ ಮಂಜೂರು. ಕಾರವಾರದಲ್ಲಿ ವೈದ್ಯಕೀಯ ಕಾಲೇಜು ಕ್ಯಾಂಪಸ್ನಲ್ಲಿ ಕ್ಯಾನ್ಸರ್ ಕೇರ್ಗೂ ಅನುಮೋದನೆ ಸಿಕ್ಕಿದೆ. ಹಾಗೆಯೇ ನೆರೆ ಪರಿಹಾರ ನೀಡೋದಕ್ಕೆ ಕೇಂದ್ರದಿಂದ ಸಾವಿರದ ಐನೂರ ನಲವತ್ತೈದು ಕೋಟಿ ರೂಪಾಯಿಗಳ ಆರ್ಥಿಕ ಸಹಾಯ ಕೇಳಲು ನಿರ್ಧರಿಸಲಾಗಿದೆ. News eighteen Kannada ಹಮ್ಮಿಕೊಂಡಿರುವಂತಹ ಸರ್ಕಾರಿ ಶಾಲೆ ಉಳಿಸಿ ಅಭಿಯಾನಕ್ಕೆ ಕ್ಯಾಬಿನೆಟ್ನಲ್ಲಿ ಸ್ಪಂದನೆ ಸಿಕ್ಕಿದೆ. ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಮುನ್ನೂರ ಅರವತ್ತು ಕೋಟಿ ರೂಪಾಯಿಗಳ ಅನುದಾನ ನೀಡುವುದಕ್ಕೆ ರಾಜ್ಯ ಸಚಿವ ಸಂಪುಟದಲ್ಲಿ ಮಹತ್ವದ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ರಾಜ್ಯಾದ್ಯಂತ ಶಾಲಾ ಕೊಠಡಿಗಳ ದುಸ್ಥಿತಿಯ ಬಗ್ಗೆ News eighteen Kannada ಅಭಿಯಾನವನ್ನ ಮಾಡಿತ್ತು. ಈಗ ಎರಡು ಸಾವಿರದ ಇನ್ನೂರು ಕೊಠಡಿಗಳ ನಿರ್ಮಾಣಕ್ಕೆ ಮುನ್ನೂರ ಅರವತ್ತು ಕೋಟಿ ರೂಪಾಯಿಗಳ ಅನುದಾನವನ್ನ ಘೋಷಣೆ ಮಾಡಿದ್ದು, ಇದು ನಿಮ್ಮ ನ್ಯೂಸ್ ಏಟೀನ್ ಕನ್ನಡದ ವರದಿಯ ಫಲಶ್ರುತಿ. ರಾಜ್ಯಾದ್ಯಂತ ಸರ್ಕಾರ ನಡೆಸಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಯ ಅವಧಿ ವಿಸ್ತರಣೆ ಮಾಡಲಾಗಿದೆ. ಹಿಂದುಳಿದ ವರ್ಗಗಳ ಆಯೋಗದಿಂದ ನಡೆಸ್ತಾ ಇರುವಂತಹ ಸಮೀಕ್ಷೆ ಶೇಕಡ ನೂರರಷ್ಟು ಸಕ್ಸಸ್ ಆಗಿದೆ. ನವೆಂಬರ್ ಹತ್ತರವರೆಗೆ ಆನ್ಲೈನ್ ಸರ್ವೆಗೆ ಅವಕಾಶವನ್ನು ಕೊಡಲಾಗಿದೆ. ಈ ಹಿಂದೆ ಆನ್ಲೈನ್ನಲ್ಲಿ ಸರ್ವೆಗೆ ಅಕ್ಟೋಬರ್ ಮೂವತ್ತೊಂದರವರೆಗೆ ಮಾತ್ರ ಅವಕಾಶ ನೀಡಲಾಗಿತ್ತು. ಬೆಂಗಳೂರಿನಿಂದ ಬೆಂಗಳೂರಿನಲ್ಲಿ ಹೊರಗಿನಿಂದ ಬಂದಂಥವರ ಸಮೀಕ್ಷೆಯೂ ಕೂಡ ಆಗಿದೆ. ಹಾಗೆಯೇ ಮೂವತ್ತೊಂದರ ನಂತರ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತೀವಿ ಅಂತ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ರಸ್ತೆ ಬದಿಯಲ್ಲಿ ಕಸ ಎಸೆದವರ ಮನೆಗೆ ಕಸ ವಾಪಸ್ ಸುರಿಯುವಂತಹ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಕಸ ಸುರಿಯುವ ಹಬ್ಬ ಹೆಸರಿನಲ್ಲಿ ಬೇಕಾಬಿಟ್ಟಿಯಾಗಿ ಎಲ್ಲೆಂದರಲ್ಲಿ ಕಸ ಎಸೆಯೋರನ್ನ ಹುಡುಕುವುದು, ಅವರ ಮನೆಗೆ ಹೋಗಿ ಅವರ ಮನೆ ಮುಂದೆನೇ ಕಸ ಹಾಕಿ ದಂಡ ವಿಧಿಸುವ ಕೆಲಸಕ್ಕೆ ಜಿಬಿಎ ಚಾಲನೆ ಕೊಟ್ಟಿದೆ. ಬೆಂಗಳೂರಿನ ನೂರ ತೊಂಬತ್ತು ವಾರ್ಡ್ಗಳಲ್ಲೂ ಅಭಿಯಾನ ಶುರುವಾಗಿದ್ದು, ಕಸ ಸುರಿಯುವ ಜನರಿಗೆ ಒಂದು ಸಾವಿರದಿಂದ ಹತ್ತು ಸಾವಿರ ರೂಪಾಯಿವರೆಗೆ ದಂಡ ವಿಧಿಸುವುದಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಹದಿಮೂರು ಮಹಿಳೆಯರು ಸೇರಿದಂತೆ ಒಟ್ಟು ಎಪ್ಪತ್ತು ಸಾಧಕರನ್ನ ರಾಜ್ಯೋತ್ಸವ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಸಮಾಜವಾದಿ ನಾಯಕ ಕೋಣಂದೂರು ಲಿಂಗಪ್ಪ, ಚಲನಚಿತ್ರ ಕ್ಷೇತ್ರದಲ್ಲಿ ನಟ ಪ್ರಕಾಶ್ ರೈ, ವಿಜಯಲಕ್ಷ್ಮಿ ಸಿಂಗ್ ಸೇರಿದಂತೆ ವಿವಿಧ ಕ್ಷೇತ್ರಗಳ ಎಪ್ಪತ್ತು ಸಾಧಕರನ್ನ ಆಯ್ಕೆ ಮಾಡಲಾಗಿದೆ. ಇದರ ಜೊತೆಗೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಡಾಕ್ಟರ್ ರಾಜ್ಕುಮಾರ್ ಪ್ರಶಸ್ತಿಗೆ ಹಿರಿಯ ನಟಿ ಉಮಾಶ್ರೀ, ಹಿರಿಯ ನಿರ್ದೇಶಕ ರಿಚರ್ಡ್ ಕ್ಯಾಸ್ಟಲಿನೋ ಅವರಿಗೆ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಹಾಗೂ ಹಿರಿಯ ನಿರ್ದೇಶಕ ಎನ್ ಆರ್ ನಂಜುಂಡೇಗೌಡರಿಗೆ ಪುಟ್ಟಣ್ಣ ಕರಗಾಲ್ ಪ್ರಶಸ್ತಿಯನ್ನು ಘೋಷಿಸಲಾಗಿದೆ.
ಕರ್ನಾಟಕದ ರಾಜ್ಯಪಾಲರಾಗಿರುವ ಥಾವರ್ಚಂದ್ ಗೆಹ್ಲೋಟ್ ಅನಾರೋಗ್ಯದಿಂದ ಮಣಿಪಾಲ್ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಮಣಿಪಾಲ್ ಆಸ್ಪತ್ರೆಗೆ ಭೇಟಿ ನೀಡಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ರಾಜ್ಯಪಾಲರ ಆರೋಗ್ಯ ವಿಚಾರಿಸಿ ಶೀಘ್ರವೇ ಗುಣಮುಖರಾಗುವಂತೆ ಹಾರೈಸಿದರು. ಸಿಎಂಗೆ ಸಚಿವರಾದ ಭೈರತಿ ಸುರೇಶ್ ಹಾಗೆಯೇ ಡಾಕ್ಟರ್ ಎಂಸಿ ಸುಧಾಕರ್ ಸಾಥ್ ನೀಡಿದರು. ಮೋಂಥಾ ಚಂಡಮಾರುತದಿಂದ ತೆಲಂಗಾಣದಲ್ಲಿ ಭಾರಿ ಹಾನಿ ಉಂಟು ಮಾ ಉಂಟಾಗಿದೆ. ಬರೋಬ್ಬರಿ ಇನ್ನೂರ ಮೂವತ್ತು ಕಿಲೋಮೀಟರ್ ರಸ್ತೆ, ಬ್ರಿಡ್ಜ್ ಎಲ್ಲ ಹಾಳಾಗಿದ್ದು ಪುನರ್ನಿರ್ಮಾಣಕ್ಕೆ ಸರಿಸುಮಾರು ಇನ್ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗಳ ಅಗತ್ಯ ಇದೆ ಅಂತೇಳಿ ಸರ್ಕಾರ ಪ್ರಾಥಮಿಕವಾಗಿ ಅಂದಾಜಿಸಿದೆ. ವಾರಂಗಲ್ ಜಿಲ್ಲೆಯಲ್ಲಿ ಹೆಚ್ಚಿನ ಹಾನಿಯಾಗಿದ್ದು ಸಂತ್ರಸ್ತರಿಗೆ ಆಹಾರ ಪೂರೈಸೋದಕ್ಕೆ ಡ್ರೋನ್ ಬಳಕೆಯನ್ನು ಮಾಡಲಾಗಿದೆ. ಒಡಿಶಾ, ಆಂಧ್ರ, ಛತ್ತೀಸ್ಗಢದಲ್ಲಿ ಭಾರಿ ಮಳೆಯಾಗುವ ಬಗ್ಗೆ ಭಾರತೀಯ ಹವಾಮಾನ ಇಲಾಖೆ ರೆಡ್ ಅಲರ್ಟ್ ನೀಡಿದೆ. ಆಂಧ್ರದಲ್ಲಿ ಮೂಲಸೌಕರ್ಯ ಪುನರ್ಸ್ಥಾಪಿಸಲು ಹನ್ನೊಂದು ಸಾವಿರ ಸಿಬ್ಬಂದಿಯನ್ನು ನಿಯೋಜನೆ ಮಾಡಲಾಗಿದೆ. ಚೀನಾ ಮೇಲೆ ಹೇರಿದ್ದ ಶೇಕಡ ಐವತ್ತೇಳರಷ್ಟು ಸುಂಕವನ್ನು ನಲವತ್ತೇಳಕ್ಕೆ ಇಳಿಸುವುದಾಗಿ ಅಮೆರಿಕ ಅಧ್ಯಕ್ಷ ಟ್ರಂಪ್ ಘೋಷಣೆ ಮಾಡಿದ್ದಾರೆ. ಚೀನಾದ ಮುಂದಿನ ಮೂರು ವರ್ಷಗಳಲ್ಲಿ ಇಪ್ಪತ್ತೈದು ಮಿಲಿಯನ್ ಮೆಟ್ರಿಕ್ ಟನ್ ಸೋಯಾಬೀನ್ ಖರೀದಿಗೂ ಕೂಡ ಒಪ್ಪಿಗೆಯನ್ನು ಸೂಚಿಸಿದೆ. ದಕ್ಷಿಣ ಕೊರಿಯಾದಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹಾಗೂ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭೇಟಿಯಾಗಿದ್ದರು. ಗುಜರಾತ್ ಮತ್ತು ರಾಜಸ್ಥಾನದ ಗಡಿಯಲ್ಲಿ ಭಾರತದ ಮೂರು ಸೇನಾಪಡೆಗಳ ಸಮರಾಭ್ಯಾಸ ನಡೀತಿದೆ. ಪಾಕಿಸ್ತಾನದ ಗಡಿಯಲ್ಲಿ ಬರೋಬ್ಬರಿ ಮೂವತ್ತು ಸಾವಿರ ಸೈನಿಕರು ಜಮಾವಣೆಯಾಗಿದ್ದು ತ್ರಿಶೂಲ್ ಹೆಸರಿನ ಮಿಲಿಟರಿ ಪ್ರಾಕ್ಟೀಸ್ ನಡೀತಾ ಇದೆ. ಭಾರತದ ತ್ರಿಶೂಲ್ ಕಾರ್ಯಾಚರಣೆಯ ಬೆನ್ನಲ್ಲೇ ಪಾಕಿಸ್ತಾನ ಮುನ್ನೆಚ್ಚರಿಕಾ ಕ್ರಮವಾಗಿ ತನ್ನ ವಾಯುಗಡಿಗಳನ್ನು ಬಂದ್ ಮಾಡಿಕೊಂಡಿದೆ. ಬೆಂಗಳೂರಿನಲ್ಲಿ ಕೈಗೊಳ್ಳಲಿರುವ ಸುರಂಗ ಕಾರಿಡಾರ್ ವಿರೋಧಿಸಿದ್ದಂತಹ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ವಿರುದ್ಧ ಡಿಸಿಎಂ ಡಿಕೆ ಶಿವಕುಮಾರ್ ಮತ್ತೆ ವಾಗ್ದಾಳಿ ನಡೆಸಿದ್ದಾರೆ. ತೇಜಸ್ವಿ ಸೂರ್ಯ ಯಾರು? ಅವನೊಬ್ಬ ಎಳಸು, ಎಲ್ಲೋ ಏನೋ ಹೋಗಲಿ ಅಂತ ಮಾತನಾಡಲು ಅವಕಾಶ ಕೊಟ್ಟರೆ ಏನೇನೋ ಮಾತನಾಡ್ತಾನೆ. ಕೇಂದ್ರದಿಂದ ಹತ್ತು ರೂಪಾಯಿ ತಂದಿಲ್ಲ, ಅವನ ಬಗ್ಗೆ ನನ್ನ ಬಳಿ ಪ್ರಶ್ನೆ ಕೇಳಬೇಡಿ ಅಂತ ಏಕವಚನದಲ್ಲಿ ವಾಗ್ದಾಳಿ ನಡೆಸಿದರು. ಈಗ ಡಿಸಿಎಂ ಮಾತಿನಿಂದ ಕೆರಳಿರುವ ಬಿಜೆಪಿ ಲಾಲ್ಬಾಗ್ ರಕ್ಷಿಸಿ, ಟನಲ್ ವಿರೋಧಿಸಿ ಅಂತ ಜಾಥಾ ನಡೆಸುವುದಕ್ಕೆ ತೀರ್ಮಾನಿಸಿದೆ. ವಿಜಯಪುರದ ಬಿಜೆಪಿ ಮುಖಂಡ ವಿಜುಗೌಡ ಪಾಟೀಲ್ ಪುತ್ರ ಟೋಲ್ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿದ್ದಾನೆ. ಕನ್ನುಳ್ಳಿ ಟೋಲ್ನಲ್ಲಿ ಸಿಬ್ಬಂದಿ ಹಣ ಪಾವತಿ ಮಾಡುವಂತೆ ಕೇಳಿದ್ದಾರೆ. ನಾನು ವಿಜುಗೌಡ ಮಗ, ನನ್ನ ಹತ್ರನೇ ಹಣ ಕೇಳ್ತೀಯಾ ಅಂತ ಟೋಲ್ ಸಿಬ್ಬಂದಿಗೆ ಸಮರ್ಥಗೌಡ ಹಾಗೂ ಸ್ನೇಹಿತರು ಹಿಗ್ಗಾಮುಗ್ಗಾ ಬಾರಿಸಿದ್ದಾರೆ. ಬೆಂಗಳೂರಿನ ನಾಗರಿಕರು ಇನ್ನು ಮುಂದೆ ಸಣ್ಣ ಪುಟ್ಟ ಅಪಘಾತಗಳಿಗೂ ಪೊಲೀಸರಿಗೆ ಕರೆ ಮಾಡುವ ಅಗತ್ಯ ಇಲ್ಲ, ಠಾಣೆಗೆ ಹೋಗಬೇಕಾಗಿಲ್ಲ. ಬೆಂಗಳೂರು ಟ್ರಾಫಿಕ್ ಪೊಲೀಸರು ಇ ಆಕ್ಸಿಡೆಂಟ್ ಅನ್ನೋ ಹೊಸ ಆ್ಯಪ್ ಅನ್ನು ಪರಿಚಯಿಸಿದ್ದಾರೆ. ಇನ್ನು ಮುಂದೆ ಎಲ್ಲೇ ಅಪಘಾತ ನಡೆದರೂ ಅದೇ ಜಾಗದಿಂದ ಆನ್ಲೈನ್ನಲ್ಲೇ ದೂರು ಸಲ್ಲಿಸಬಹುದು. ಅದಕ್ಕೆ ಸ್ವೀಕೃತಿಯು ಕೂಡ ಸಿಗಲಿದೆ. ತಮಿಳುನಾಡಿನ ತಿರುಪೂರ್ ಮಂಗಳಂ ರಸ್ತೆಯಲ್ಲಿ ಅಜ್ಮಲ್ ಖಾನ್ ಎಂಬಾತ ಗಣೇಶ ದೇವಸ್ಥಾನದಲ್ಲಿ ನಮಾಜ್ ಮಾಡಿದ್ದಾನೆ. ರಾಜ ಗಣಪತಿ ದೇವಸ್ಥಾನದ ಒಳಕ್ಕೆ ಹೋಗಿ ದೇವರಿಗೆ ಬೆನ್ನು ತಿರುಗಿಸಿ ಕುಳಿತು ಆಜಾನ್ ಕೂಗಿದ್ದಾನೆ. ಇದು ಹಿಂದೂಗಳ ಕೆಂಗಣ್ಣಿಗೆ ಗುರಿಯಾಗಿದೆ.
ಮುಂಬೈನ ಪೋವೈ ಪ್ರದೇಶದ ಸ್ಟುಡಿಯೋದಲ್ಲಿ ಹದಿನೇಳು ಮಕ್ಕಳು ಸೇರಿದಂತೆ ಇಪ್ಪತ್ತು ಜನರನ್ನು ಒತ್ತೆಯಾಳಾಗಿ ಇರಿಸಿಕೊಂಡಿದ್ದ ಆರೋಪಿಯನ್ನ ಮುಂಬೈ ಪೊಲೀಸರು ಗುಂಡಿಟ್ಟು ಕೊಂದಿದ್ದಾರೆ. ರಕ್ಷಣಾ ಕಾರ್ಯಾಚರಣೆಯ ವೇಳೆ ರೋಹಿತ್ ಆರ್ಯ ಎಂಬಾತನನ್ನ ಹತ್ಯೆ ಮಾಡಲಾಗಿದೆ. ಆಡಿಷನ್ ನೆಪದಲ್ಲಿ ಮಕ್ಕಳನ್ನ ಕರೆಸಿ ಒತ್ತೆಯಾಳಾಗಿ ಈತ ಇರಿಸಿಕೊಂಡಿದ್ದ. ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣ ಸಂಬಂಧ ಎನ್ಐಎ ಒಟ್ಟು ಹನ್ನೊಂದು ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದೆ. ಬೆಂಗಳೂರಿನ ಎನ್ಐಎ ವಿಶೇಷ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗಿದೆ. ಮೇ ಒಂದರಂದು ಸುಹಾಸ್ ಶೆಟ್ಟಿಯನ್ನ ಅಡ್ಡಗಟ್ಟಿ ಭೀಕರವಾಗಿ ಕೊಲೆ ಮಾಡಲಾಗಿತ್ತು. ಕೇರಳದ ಗುರುವಾಯೂರು ದೇವಸ್ಥಾನದಲ್ಲಿ ನಡೆಸಲಾಗ್ತಿದ್ದ ಉದಯಾಸ್ತಮಾನ ಪೂಜೆಯನ್ನು ನಿಲ್ಲಿಸಬಾರದು ಅಂತ ಸುಪ್ರೀಂ ಕೋರ್ಟ್ ಸೂಚನೆ ನೀಡಿದೆ. ಡಿಸೆಂಬರ್ ಒಂದರ ಏಕಾದಶಿಯಂದು ಕೃಷ್ಣ ದೇಗುಲದಲ್ಲಿ ಉದಯಾಸ್ತಮಾನ ಪೂಜೆ ಆಚರಣೆ ನಡೀತಿತ್ತು. ಭಕ್ತರು ಹೆಚ್ಚಾಗಿ ಬರ್ತಾರೆ ಅನ್ನೋ ಕಾರಣಕ್ಕೆ ಪೂಜೆ ಕೈಬಿಟ್ಟು ಜನರ ದರ್ಶನಕ್ಕೆ ಅವಕಾಶವನ್ನು ಕೊಡಲು ನಿರ್ಧರಿಸಲಾಗಿತ್ತು. ರಷ್ಯಾದಿಂದ ಭಾರತಕ್ಕೆ ಬರ್ತಿದ್ದ ಏಳು ಲಕ್ಷಕ್ಕೂ ಹೆಚ್ಚು ಬ್ಯಾರೆಲ್ ಕಚ್ಚಾ ತೈಲದ ಹಡಗು ಸಮುದ್ರದಲ್ಲಿ ದಿಕ್ಕು ಬದಲಿಸಿ ಈಜಿಪ್ಟ್ಗೆ ಹೋಗಿದೆ. ರಷ್ಯಾ ಹಾಗೂ ಅಮೆರಿಕ ನಡುವೆ ನಡೀತಾ ಇರುವಂತಹ ತೈಲ ವಾರ್ನಿಂದ ಅಮೆರಿಕವೇ ಈ ಕೆಲಸ ಮಾಡಿದೆ ಅನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಯುರೋಪಿನ ಮೊದಲ ಹಿಂದೂ ಕಲ್ಲಿನ ದೇವಾಲಯಕ್ಕೆ ಬ್ರಿಟನ್ ಕಿಂಗ್ ಚಾರ್ಲ್ಸ್ ಹಾಗೂ ಅವರ ಪತ್ನಿ ಭೇಟಿ ನೀಡಿದರು. ಶ್ರೀ ಸ್ವಾಮಿನಾರಾಯಣ ಮಂದಿರಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿದ್ದನ್ನು ಎಕ್ಸ್ನಲ್ಲಿ ಹಂಚಿಕೊಂಡಿದ್ದಾರೆ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ, ಸಿಎಂ ಬದಲಾವಣೆಗಳ ಚರ್ಚೆಯ ಮಧ್ಯೆ ಸಂಪುಟಕ್ಕೆ ಸರ್ಜರಿ ಮಾಡೋದಕ್ಕೆ ತಯಾರಿ ಶುರುವಾದಂತೆ ಕಾಣ್ತಾ ಇದೆ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಾ ಇದ್ದಂತೆಯೇ ಕಾಂಗ್ರೆಸ್ನ ಮತ್ತಷ್ಟು ಶಾಸಕರಿಗೆ ಮಂತ್ರಿ ಭಾಗ್ಯ ಕೊಡೋದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಮುಂದಾದಂಥದ್ದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ದೆಹಲಿಯಿಂದ ಸಿಕ್ಕಿರುವಂತಹ ಖಚಿತ ಮಾಹಿತಿಯ ಪ್ರಕಾರ ನವೆಂಬರ್ ತಿಂಗಳ ಅಂತ್ಯದ ವೇಳೆಗೆ, ಬಹುತೇಕ ನವೆಂಬರ್ ತಿಂಗಳ ಅಂತ್ಯದ ವೇಳೆಗೆ ಸಂಪುಟಕ್ಕೆ ಸರ್ಜರಿ ಆಗುವ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದ್ದು, ಪ್ರಮುಖ ಸಚಿವರುಗಳ ಕುರ್ಚಿಯೂ ಕೂಡ ಅಲುಗಾಡ್ತಾ ಇದೆ.
ರಾಜ್ಯದಲ್ಲಿ ನವೆಂಬರ್ ಕ್ರಾಂತಿಯ ಚರ್ಚೆಯ ಬೆನ್ನಲ್ಲೇ ಸಂಪುಟಕ್ಕೆ ಸರ್ಜರಿಯ ಖಚಿತ ಸುಳಿವು ಸಿಕ್ಕಿದೆ. ಸರ್ಕಾರಕ್ಕೆ ಎರಡೂವರೆ ವರ್ಷ ತುಂಬುತ್ತಿದ್ದಂತೆ ಸಂಪುಟ ಪುನರಚನೆಗೆ ಸಿದ್ಧತೆಗಳು ನಡೆದಿವೆ. ಎಲ್ಲವೂ ಅಂದುಕೊಂಡಂತಾದ್ರೆ ನವೆಂಬರ್ ಇಪ್ಪತ್ತರ ಬಳಿಕ ರಾಜ್ಯ ಸಚಿವ ಸಂಪುಟ ಪುನರಚನೆಯಾಗಲಿದೆ. ಸಂಪುಟ ಪುನರಚನೆ ಸಂಬಂಧ ದೆಹಲಿ ಮಟ್ಟದಲ್ಲಿ ಕಸರತ್ತು ಶುರುವಾಗಿದ್ದು, ನ್ಯೂಸ್ ಏಟೀನ್ ಕನ್ನಡಕ್ಕೆ ದೆಹಲಿಯಿಂದ ಎಐಸಿಸಿ ಮೂಲಗಳ ಖಚಿತ ಮಾಹಿತಿ ಸಿಕ್ಕಿದೆ. ನವೆಂಬರ್ ಹದಿನೈದರಂದು ಸಿಎಂ ಸಿದ್ದರಾಮಯ್ಯ ದೆಹಲಿಗೆ ತೆರಳಲಿದ್ದಾರೆ. ಮೂರು ದಿನಗಳ ಕಾಲ ದೆಹಲಿಯಲ್ಲೇ ಇರಲಿದ್ದು, ಹೈಕಮಾಂಡ್ ಜೊತೆ ಚರ್ಚಿಸಿ ಪುನರಚನೆ ನಿರ್ಧಾರ ಕೈಗೊಳ್ಳಲಿದ್ದಾರೆ. ಮೂಲಗಳ ಪ್ರಕಾರ ಹತ್ತರಿಂದ ಹನ್ನೆರಡು ಮಂದಿ ಹಾಲಿ ಸಚಿವರಿಗೆ ಕೊಕ್ಕೊಡುವ ಬಗ್ಗೆ ಗಂಭೀರ ಚರ್ಚೆ ಆಗಲಿದೆ. ಹಾಗೇನಾದ್ರೂ ಆದ್ರೆ ಕಳಪೆ ಸಾಧನೆ ಮಾಡಿರುವ ಸಚಿವರಿಗೆ ಕತ್ತರಿ ಬೀಳೋದು ಪಕ್ಕ.
ಹಾಲಿ ಇರುವ ಯಾರಿಗೆಲ್ಲ ಕೊಕ್ ಕೊಡಬಹುದು ಎಂಬ ಚರ್ಚೆ ವಿಧಾನಸೌಧದ ಪಡಸಾಲೆಯಲ್ಲಿ ಜೋರಾಗಿದೆ. ಇದರ ನಡುವೆ ದೆಹಲಿ ಮಟ್ಟದಲ್ಲೂ ಒಂದು ಲಿಸ್ಟ್ ರೆಡಿಯಾಗಿದೆ ಎನ್ನಲಾಗಿದ್ದು, ಅದರ ಪ್ರಕಾರ ಸಂಪುಟದಿಂದ ಹೊರಹೋಗಬಹುದಾದ ಸಚಿವರ ಪಟ್ಟಿ ಹೀಗಿದೆ. ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ನಗರಾಭಿವೃದ್ಧಿ ಸಚಿವ ಭೈರತಿ ಸುರೇಶ್, ಪೌರಾಡಳಿತ ಸಚಿವ ರಹೀಂ ಖಾನ್, ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್, ಸಾಂಖ್ಯಿಕ ಮತ್ತು ಯೋಜನೆ ಸಚಿವ ಡಿ ಸುಧಾಕರ್, ವಸತಿ ಸಚಿವ ಜಮೀರ್ ಅಹಮದ್ ಖಾನ್, ಅಬಕಾರಿ ಸಚಿವ ಆರ್ಬಿ ತಿಮ್ಮಾಪುರ, ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ಸಚಿವ ಸ್ಥಾನದಿಂದ ಕೈಬಿಡುವ ಸಾಧ್ಯತೆಗಳಿವೆ ಎಂದೇ ಹೇಳಲಾಗ್ತಿದೆ. ಕೋಕ್ ನೀಡದವರ ಸ್ಥಾನಕ್ಕೆ ಆಯ್ಕೆ ಮಾಡಲು ಹಲವು ಮಾನದಂಡಗಳು ತಯಾರಾಗುತ್ತಿವೆ. ಯಥಾ ಪ್ರಕಾರ ಜಾತಿವಾರು ಆದ್ಯತೆ ನೀಡಲು ಕಾಂಗ್ರೆಸ್ ಹೈಕಮಾಂಡ್ ಮುಂದಾಗಬಹುದು. ರಾಹುಲ್ ಗಾಂಧಿ ನಿರ್ದೇಶನದಂತೆ ಸಾಮಾಜಿಕ ಸಮೀಕರಣದ ಆಧಾರದಲ್ಲಿ ಆಯ್ಕೆಯಾಗಲಿದೆ. ಹೊಸ ಮುಖಗಳಿಗೆ, ಯುವಕರಿಗೆ, ಮಹಿಳೆಯರಿಗೆ ಆದ್ಯತೆ ನೀಡಲಾಗುವುದು. ಜಾತಿವಾರು ಪ್ರಾತಿನಿಧ್ಯ ಕಲ್ಪಿಸಲು ನಡೆದಿದೆ ಲೆಕ್ಕಾಚಾರ. ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಗೆಲ್ಲುವ ನಿಟ್ಟಿನಲ್ಲಿ ಸಂಪುಟ ರಚನೆಯಾಗಲಿದೆ. ಸಂಪುಟ ಪುನರಚನೆ ಮಾತ್ರವಲ್ಲ, ಪಕ್ಷ ಸಂಘಟನೆಯಲ್ಲೂ ಬದಲಾವಣೆಯಾಗಲಿದೆ ಎಂದೇ ಹೇಳಲಾಗ್ತಿದೆ. ಪಿಸಿಸಿ ಅಧಿಕಾರ ಹಂಚಿಕೆಯಲ್ಲೂ ಮಹತ್ವದ ಬದಲಾವಣೆಯ ಸುಳಿವು ನ್ಯೂಸ್ ಏಟೀನ್ ಕನ್ನಡಕ್ಕೆ ದೆಹಲಿಯ ಕಾಂಗ್ರೆಸ್ನ ಉನ್ನತ ಮೂಲಗಳಿಂದ ಸಿಕ್ಕಿದೆ. ಇದರ ನಡುವೆ ಸಂಪುಟ ಸೇರಲು ಡಜನ್ಗಟ್ಟಲೆ ಕಾಂಗ್ರೆಸ್ ಶಾಸಕರು ತುದಿಗಾಲಲ್ಲಿ ನಿಂತಿದ್ದಾರೆ. ಕೆಲವರು ತಮ್ಮದೇ ರೀತಿಯ ಲಾಬಿ ಶುರು ಮಾಡಿದ್ದರೆ ಮತ್ತೆ ಕೆಲವರಿಗೆ ಮಂತ್ರಿಗಿರಿ ಕೊಡಲು ಹೈಕಮಾಂಡ್ ಕೂಡ ಒಲವು ಹೊಂದಿದೆ ಎನ್ನಲಾಗುತ್ತಿದೆ. ಹಾಗಾದ್ರೆ ಯಾರಿಗೆಲ್ಲ ಮಂತ್ರಿಗಿರಿ ಸಿಗುತ್ತೆ ಅನ್ನೋ ಕುತೂಹಲ ಇದೀಗ ಎಲ್ಲರಲ್ಲೂ ಎದ್ದಿದೆ. ಬೆಳಗಾವಿಯಿಂದ ಲಕ್ಷ್ಮಣ ಸವದಿ ಸಂಪುಟ ಸೇರ್ಪಡೆ ಸಾಧ್ಯತೆಗಳಿವೆ. ಸಂಪುಟದಲ್ಲಿ ಹಾಲಿ ಇರುವ ಇಬ್ಬರು ಮುಸ್ಲಿಂ ಸಚಿವರನ್ನ ಕೈಬಿಟ್ಟಿದ್ದೇ ಆದ್ರೆ ಆ ಜಾಗಕ್ಕೆ ಸ್ಪೀಕರ್ ಆಗಿರುವ ಯುಟಿ ಖಾದರ್ ಹಾಗೂ ಮೈಸೂರಿನ ನರಸಿಂಹರಾಜ ಶಾಸಕ ತನ್ವೀರ್ ಸೇಠ್ಗೆ ಮಂತ್ರಿಗಿರಿ ನೀಡಬಹುದು. ಇನ್ನು ಆಹಾರ ಸಚಿವ ಕೆಎಚ್ ಮುನಿಯಪ್ಪರನ್ನ ಕೈಬಿಟ್ಟು ಮಗಳು ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ಅವರಿಗೆ ನೀಡುವ ಲೆಕ್ಕಾಚಾರಗಳೂ ನಡೆದಿವೆ. ವಾಲ್ಮೀಕಿ ಹಗರಣದಿಂದಾಗಿ ಸಚಿವ ಸ್ಥಾನ ಕಳೆದುಕೊಂಡಿರುವ ಬಿ ನಾಗೇಂದ್ರ ಅವರಿಗೆ ಮತ್ತೆ ಮಂತ್ರಿಗಿರಿ ನೀಡುವ ಸಾಧ್ಯತೆಗಳಿವೆ. ಇವರ ಜೊತೆಗೆ ಒಕ್ಕಲಿಗ ಕೋಟಾದಲ್ಲಿ ಬೆಂಗಳೂರಿನ ವಿಜಯನಗರ ಕ್ಷೇತ್ರದ ಶಾಸಕ ಎಂ ಕೃಷ್ಣಪ್ಪ ಹಾಗೂ ಅರಸೀಕೆರೆ ಶಾಸಕ ಶಿವಲಿಂಗೇಗೌಡರ ಹೆಸರುಗಳು ಮುಂಚೂಣಿಯಲ್ಲಿವೆ. ಆದರೆ ಸಂಪುಟದಿಂದ ಕೈಬಿಟ್ಟಿರುವ ಕೆಎನ್ ರಾಜಣ್ಣ ಅವರನ್ನ ಮತ್ತೆ ಸಚಿವ ಸ್ಥಾನಕ್ಕೆ ಸೇರಿಸಿಕೊಳ್ಳುವುದು ಅನುಮಾನ ಎಂದೇ ಹೇಳಲಾಗ್ತಿದೆ. ಇದರ ನಡುವೆ ನವೆಂಬರ್ ಏಳರಂದು ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಹಲವರಿಗೆ ಡಿನ್ನರ್ ಕೂಟ ಏರ್ಪಡಿಸಲಾಗಿದೆ. ಆದರೆ ಊಟಕ್ಕೂ ರಾಜಕಾರಣಕ್ಕೂ ಸಂಬಂಧವಿಲ್ಲ ಅಂತಾರೆ ಸಚಿವರು.
ಅದರಲ್ಲಿ ವಿಶೇಷ ಏನಿದೆ? ಏನಿಲ್ಲ. ತುಮಕೂರಲ್ಲಿ ಶಾಸಕರು ಮಾಜಿ ಮಂತ್ರಿ ಮನೆಗೆ ಹೋಗೋದು ವಿಶೇಷ ಏನಿಲ್ಲ, ಹೋಗಿರ್ಬೋದು ರೀ, ಹೋಗ್ತಾ ಇರ್ಬೋದು. ಸೊ ಅದಕ್ಕೆ ಅಂಥದ್ದೇನು ವಿಶೇಷ ಅಂತ ಹೇಳೋದಿಲ್ಲ. ಎಲ್ಲರೂ ಯಾರ ಶಾಸಕರ ಮನೆಗೆ ಸ್ವಾಭಾವಿಕ ಊಟಕ್ಕೆ ಹೋಗೇ ಹೋಗ್ತಾರೆ, ಅಥವಾ ಮುಂಚೆನೇ ಹೋಗ್ತಾರೆ ಫಂಕ್ಷನ್ಗಿಂತ ಮುಂಚೆ.
ಏ ಯಾವ ಔತಣ ಕೂಟ ಅಲ್ಲ ರೀ. ಪ್ರತಿ ಸಾರಿ ತುಮಕೂರಿಗೆ ಬಂದಾಗ ಅದು ಹೈವೇನಲ್ಲೇ ಅವ್ರ ಮನೆ ಇದೆ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಸರ್ ಅಂತ ಕರೀತಾರೆ. ಆಯಿತು ಅಂತ ನಾವೆಲ್ಲ ಹೋಗಿ ಊಟ ಮಾಡ್ತೀವಿ ಅಷ್ಟೇ. ಈ ಸಾರಿನೂ ಕೂಡ ಏಳನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ರಾಜಣ್ಣ ಅವರು ಹೋಗಿ ಹೇಗಿದ್ರು ಬರ್ತಾ ಇದ್ದಾರೆ, ಮಾಮೂಲಿ ನಮ್ಮ ಮನೆಗೆ ಊಟಕ್ಕೆ ಬರಬೇಕಲ್ಲ, ಬಂದಬೇಕು ಅಂತ ಕೇಳಿದ್ರು. ಅದಕ್ಕೆ ಬರ್ತೀನಿ ಅಂತ ಹೇಳಿದ್ದಾರೆ. ಸಹಜವಾಗಿ ಊಟಕ್ಕೆ ಕರೆದಿದ್ದಾರೆ, ಅದಕ್ಕೆ ಒಪ್ಕೊಂಡಿದ್ದಾರೆ. ಎಲ್ಲರೂ ಹೋಗ್ತೀವಿ, ನಾವೆಲ್ಲ ಹೋಗ್ತೀವಿ.
ಸಂಪುಟ ಪುನರಚನೆ ಅನ್ನೋವಾಗಲೇ ಹಲವು ಸಚಿವರು ಇದೀಗ ದೆಹಲಿಗೆ ಹೋಗುತ್ತಿದ್ದಾರೆ. ಇಲಾಖೆ ಕೆಲಸಗಳಿಗೆ ದೆಹಲಿಗೆ ಹೋಗಿದ್ದರೂ ಕೂಡ ಮಿನಿಸ್ಟರ್ ಪಟ್ಟ ಉಳಿಸ್ಕೊಳ್ಳೋ ಸರ್ಕಸ್ ಅಂತಾನೆ ಹೇಳಲಾಗ್ತಿದೆ. ಮೊನ್ನೆ ದೆಹಲಿಗೆ ಹೋಗಿದ್ದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ವಿವರಣೆ ನೀಡಿದ್ದು ಹೀಗೆ.
ನೋಡಿ, ನಾವು ಅಲ್ಲಿ ಬೇರೆ ಯಾವುದೋ ಒಂದು ಪೊಲಿಟಿಕಲ್ ಇಶ್ಯೂ ಇಶ್ಯೂಸ್ಗೆ ನಾವು ದೆಹಲಿಗೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ. ನೀವು ಯಾಕೆ ಹೋದ್ರಿ ಅಂತ ನೀವು ಕೇಳೋಕ್ಕಾಗೋದಿಲ್ಲ ನಮ್ಮನ್ನು, ಅಲ್ವಾ? ನಾವು ಹೋಗ್ತಾ ಇದ್ದೇನೆ ಮೊದಲೇ ಬಾರಿಗೇನು ಹೋಗ್ತಾ ಇಲ್ಲ, ಹಲವಾರು ಬಾರಿ ಹೋಗಿದ್ದೆ. ಈ ಸಲನೇ ಏನೋ ಹೋಗಿದ್ದಕ್ಕೆ ಸುದ್ದಿ ಆಗಿದೆ, ಹಿಂದೆಲ್ಲ ಹೋದಾಗೆಲ್ಲ ಸುದ್ದಿ ಆಗಿಲ್ಲ. ಅದಕ್ಕೋಸ್ಕರ ನಾನು ಅದ್ರ ಬಗ್ಗೆ ಇನ್ನೇನು ಹೇಳೋಕೆ ಹೋಗೋದಿಲ್ಲ.
ಹೀಗೆ ಒಂದೆಡೆ ಸರ್ಕಾರದಲ್ಲಿ ಕ್ಯಾಬಿನೆಟ್ ಪುನರಚನೆ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ರೆ, ಮತ್ತೊಂದೆಡೆ ಇಂದು ನಡೆದಿರುವ ಸಚಿವ ಸಂಪುಟ ಸಭೆಯಲ್ಲಿ ಸಚಿವರ ನಡುವೆಯೇ ಮಾತಿನ ಸಮರ ನಡೆದಿದೆ. ಎಸ್ಸಿಪಿ ಟಿಎಸ್ಪಿ ಹಣ ಬಳಕೆಯ ಕೂಗಾಟ, ಮಹದೇವಪ್ಪ ಜಾರ್ಜ್ ಜಟಾಪಟಿ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಹಾಗೂ ಇಂಧನ ಸಚಿವ ಕೆಜೆ ಜಾರ್ಜ್ ಮಧ್ಯೆ ಮಾತಿನ ಚಕಮಕಿಯೇ ನಡೆದಿದೆ. ಗಂಗಾ ಕಲ್ಯಾಣ ಯೋಜನೆಗೆ ಪಂಪ್ಸೆಟ್ ಸರಬರಾಜು ಮಾಡಲು ಎಸ್ಸಿಪಿ ಟಿಎಸ್ಪಿ ಹಣ ಕೊಡುತ್ತಿಲ್ಲ ಎಂದು ಜಾರ್ಜ್ ವಿರುದ್ಧ ಮಹದೇವಪ್ಪ ರೇಗಾಡಿದ್ರು. ಸಿಎಂ ಸಮ್ಮುಖದಲ್ಲೇ ಮಹದೇವಪ್ಪ ಮತ್ತು ಜಾರ್ಜ್ ಜಟಾಪಟಿ ನಡೆದಿದೆ. ಎಸ್ಸಿಪಿ ಟಿಎಸ್ಪಿ ಹಣ ಬಳಕೆ ವಿಚಾರವಾಗಿ ಮಹದೇವಪ್ಪ ಕೂಗಾಡಿದ್ದಾರೆ. ಮಹದೇವಪ್ಪ ಆಕ್ರೋಶ ಕಂಡು ಸಂಪುಟ ಸಹೋದ್ಯೋಗಿಗಳು ಕೂಡ ಕಕ್ಕಾಬಿಕ್ಕಿಯಾಗಿದ್ದಾರೆ. ನೇರವಾಗಿ ಸಿಎಂಗೂ ಹೇಳದೆ ಸಂಪುಟ ಸಹೋದ್ಯೋಗಿಗಳ ಮೇಲೆ ಸಿಟ್ಟು ಹೊರಹಾಕಿದ್ದಾರೆ.
ಜಾರ್ಜ್ ಅವರೇ, ಏನ್ ಅಂದ್ಕೊಂಡಿದ್ದೀರಿ? ಎಸ್ಸಿಪಿ ಟಿಎಸ್ಪಿ ಹಣ ಆಗಿರೋದು ಯಾಕೆ ಅಂದ್ಕೊಂಡಿದ್ದೀರಿ? ಹಣ ಬೇರೆ ಕಡೆ ಬಳಕೆ ಮಾಡ್ತಿದ್ದೀರಾ? ಸಮುದಾಯಕ್ಕೆ ಅನ್ಯಾಯ ಆಗ್ತಿದೆ. ನಾನು ಎದ್ದು ಹೊರಟೇ ಬಿಡ್ತೇನೆ.
ಆದರೆ ಸಚಿವರ ಜಟಾಪಟಿ ವಿಚಾರವಾಗಿ ಮಾತನಾಡಿದ ಸಚಿವ ಎಚ್ ಕೆ ಪಾಟೀಲ್, ಸೌಹಾರ್ದಯುತವಾಗಿ ಮಾತುಕತೆ ನಡೆದಿದೆ. ಎಸ್ಸಿಪಿ ಟಿಎಸ್ಪಿ ಯೋಜನೆ ಇರೋದೇ ಆ ಸಮುದಾಯದ ಅಭಿವೃದ್ಧಿಗೆ, ಅದರ ವಿನಿಯೋಗಕ್ಕೆ ಹಣ ಬಳಕೆಯಾಗುತ್ತೆ, ಸರ್ಕಾರವೂ ಅದನ್ನೇ ಮಾಡಿದೆ ಎಂದು ಸಮರ್ಥಿಸಿಕೊಂಡಿದ್ದಾರೆ. Bureau report, news eighteen.
ಧರ್ಮಸ್ಥಳದಲ್ಲಿ ಬುರುಡೆ ಪ್ರಕರಣದ ಬೆನ್ನತ್ತಿರುವ SIT ಅಧಿಕಾರಿಗಳು ತಿಮರೋಡಿ ಮತ್ತು ಟೀಮ್ಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟು ವಿಚಾರಣೆಗೆ ಕರೀತಾ ಇದ್ರು. ನಾಲ್ವರ ವಿರುದ್ಧವೂ ಎಫ್ಐಆರ್ ದಾಖಲಿಸಿ ವಿಚಾರಣೆಗೆ ಹಾಜರಾಗುವಂತೆಯೂ ಕೂಡ ಸೂಚಿಸಿದರು. ಆದರೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದ್ದ ಎಫ್ಐಆರ್ ಪ್ರಶ್ನಿಸಿ ಹೈಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿದರು. ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ತಂಡಕ್ಕೆ ಹೈಕೋರ್ಟ್ ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ.
ಹತ್ತತ್ರ ಒಂದು ತಿಂಗಳಿಂದ ತಣ್ಣಗಾಗಿದ್ದ ಧರ್ಮಸ್ಥಳದ ಬುರುಡೆ ಕೇಸ್ಗೆ ದಿಢೀರಂತ ಜೀವ ಬಂದಿದೆ. ಒಂದು ಕಡೆ ಎಸ್ಐಟಿ ಅಧಿಕಾರಿಗಳು ಬುರುಡೆ ಬಿಟ್ಟಿದ್ದ ಚಿನ್ನಯ್ಯನನ್ನೇ ಸುದೀರ್ಘ ವಿಚಾರಣೆ ಮಾಡಿದ್ರು. ವಿಚಾರಣೆಯಲ್ಲಿ ಬುರುಡೆ ಹಿಂದಿನ ಅಸಲಿ ನಕಲಿ ಕತೆಗಳನ್ನೆಲ್ಲ ಎಸ್ಐಟಿ ನಿರೀಕ್ಷೆಗೂ ಮೀರಿ ಪತ್ತೆ ಮಾಡಿದ್ದು, ಚಿನ್ನಯ್ಯನನ್ನೇ ಆರೋಪಿ ಮಾಡಿ ಈಗಾಗಲೇ ಜೈಲಿಗಟ್ಟಿದೆ. ಇದರ ಬೆನ್ನಲ್ಲೇ ಚಿನ್ನಯ್ಯನಿಗೆ ಆಶ್ರಯ ಕೊಟ್ಟವರು, ಚಿನ್ನಯ್ಯನನ್ನ ಮುಂದೆ ಬಿಟ್ಟವರು, ಚಿನ್ನಯ್ಯನನ್ನ ಕಳುಹಿಸಿ ಆಡಬಾರದ ಆಟ ಆಡಿದ್ದವರನ್ನು ಎಸ್ಐಟಿ ಬೇಟೆ ಆಡ್ತಿದೆ. ಅಷ್ಟೇ ಅಲ್ಲ, ಧರ್ಮಸ್ಥಳ ವಿರುದ್ಧ ಸೌಜನ್ಯ ಕೇಸ್ ಹಿಡಿದು ಹೋರಾಟ ಮಾಡುತ್ತಿರುವ ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್, ಸೌಜನ್ಯ ಮಾವ ವಿಠಲ್ ಗೌಡ ಹಾಗೂ ಗಿರೀಶ್ ಮಟ್ಟಣ್ಣನವರ್ಗೂ ನೋಟಿಸ್ ಕೊಟ್ಟು ವಿಚಾರಣೆ ಮಾಡ್ತಿದ್ದು, ಶೀಘ್ರದಲ್ಲೇ ಸರ್ಕಾರಕ್ಕೆ ಧರ್ಮಸ್ಥಳ ಸುತ್ತಲಿನ ವಿವಾದದ ಅಂತಿಮ ತನಿಖಾ ವರದಿ ಸಲ್ಲಿಸೋಕೆ ಎಸ್ಐಟಿ ಸಿದ್ಧತೆ ಮಾಡಿಕೊಂಡಿದೆ. ಇಷ್ಟೆಲ್ಲ ಆಗ್ತಿರೋವಾಗ್ಲೇ ಮಹೇಶ್ ಶೆಟ್ಟಿ ತಿಮರೋಡಿ, ಟಿ ಜಯಂತ್, ಸೌಜನ್ಯ ಮಾವ ವಿಠಲ್ ಗೌಡ ಹಾಗೂ ಗಿರೀಶ್ ಮಟ್ಟಣ್ಣನವರ್ ತಮ್ಮ ಮೇಲೆ ಹಾಕಿರುವ ಎಫ್ಐಆರ್ ರದ್ದು ಮಾಡಬೇಕು, ಎಸ್ಐಟಿ ವಿಚಾರಣೆಗೆ ತಡೆ ನೀಡಬೇಕು ಅಂತ ಕೋರ್ಟ್ ಮೆಟ್ಟಿಲೇರಿದ್ರು. ಇವತ್ತು ಹೈಕೋರ್ಟ್ ನ್ಯಾಯಮೂರ್ತಿ ಮೊಹಮ್ಮದ್ ನವಾಜ್ ಅವರ ಪೀಠದಲ್ಲಿ ಅರ್ಜಿಯ ವಿಚಾರಣೆಯೂ ಆಗಿದ್ದು, ಎಸ್ಐಟಿಗೆ ಹಿನ್ನಡೆ ಆಗುವ ಆದೇಶ ಹೊರಬಿದ್ದಿದೆ. ಸೌಜನ್ಯ ಪರ ಹೋರಾಟಗಾರರ ಅರ್ಜಿಯಲ್ಲಿ ಏನಿತ್ತು? ತಿಮರೋಡಿ, ಮಟ್ಟಣ್ಣನವರ್, ಜಯಂತ್, ವಿಠಲ್ಗೌಡ ಧರ್ಮಸ್ಥಳದಲ್ಲಿ ದಾಖಲಾಗಿರುವ ಮೂವತ್ತೊಂಬತ್ತನೇ ಎಫ್ಐಆರ್ ರದ್ದು ಕೋರಿ ಅರ್ಜಿ ಹಾಕಿದ್ರು. ಅರ್ಜಿದಾರರಿಗೆ ಎಫ್ಐಆರ್ ಪ್ರತಿ ನೀಡದೆ ನೋಟಿಸ್ ನೀಡಲಾಗಿದೆ. ತನಿಖಾಧಿಕಾರಿ ಪದೇ ಪದೇ ಕಾನೂನು ಉಲ್ಲಂಘನೆ ಮಾಡಿದ್ದಾರೆ. ಸೆಪ್ಟೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಂಬತ್ತು ನೋಟಿಸ್ ಬಂದಿದೆ. ನೂರ ಐವತ್ತು ಗಂಟೆಗೂ ಹೆಚ್ಚು ಕಾಲ ಎಸ್ಐಟಿ ಅವರು ವಿಚಾರಣೆ ನಡೆಸಿದ್ದಾರೆ. ಬೆಳಗ್ಗೆಯಿಂದ ಮಧ್ಯರಾತ್ರಿವರೆಗೆ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆ ಮಾಡಿದ್ದಾರೆ. ಆದರೂ ಪದೇ ಪದೇ ವಿಚಾರಣೆಗೆ ಬರುವಂತೆ ನೋಟಿಸ್ ಕೊಡ್ತಾನೇ ಇದ್ದಾರೆ. ಅದು ವಾಟ್ಸಪ್ ಮತ್ತು ಇಮೇಲ್ ಮೂಲಕ ನೋಟಿಸ್ ಕೊಟ್ಟಿದ್ದಾರೆ. ಎಫ್ಐಆರ್ ಆಧರಿಸಿ ವಿಚಾರಣೆಗೆ ನೋಟಿಸ್ ಅಂತ ಎಸ್ಐಟಿ ಅವರು ಹೇಳ್ತಿದ್ದಾರೆ. ಧರ್ಮಸ್ಥಳದಲ್ಲಿ ದಾಖಲಾಗಿರುವ ಎಫ್ಐಆರ್ ನಂಬರ್ ಮೂವತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರದ್ದುಗೊಳಿಸಿ ಅಂತ ಮನವಿ ಮಾಡಿದ್ರು. ಇದೇ ಅಂಶಗಳನ್ನ ಮುಂದಿಟ್ಟು ತಿಮರೋಡಿ, ಮಟ್ಟಣ್ಣನವರ್, ಜಯಂತ್ ಹಾಗೂ ವಿಠಲ್ಗೌಡ ಪರ ಹಿರಿಯ ವಕೀಲರಾದ ಬಾಲನ್ ಹಾಗೂ ವಕೀಲ ದೀಪಕ್ ಖೋಸ್ಲಾ ವಾದ ಮಂಡಿಸಿದ್ರು. ಆದರೆ ಸರಕಾರದ ಎಸ್ಐಟಿ ಪರವಾಗಿ ವಿಶೇಷ ಸರಕಾರಿ ಅಭಿಯೋಜಕ ಜಗದೀಶ್ ಪ್ರತಿವಾದ ಮಂಡಿಸಿದ್ದು ಗಂಭೀರ ಆರೋಪಗಳನ್ನು ಮಾಡಿದ್ರು. ಈ ನಾಲ್ವರ ಅರ್ಜಿಗಳನ್ನ ಕೋರ್ಟ್ ಪರಿಗಣಿಸಬಾರದು. ಇದೇ ಚಾಂಪಿಯನ್ಗಳೇ ಬುರುಡೆ ತನಿಖೆಗೆ ಹೇಳಿದ್ರು. ಇದೇ ವ್ಯಕ್ತಿಗಳು ದೂರುದಾರ ಆರೋಪಿಗೆ ಆಶ್ರಯ ನೀಡಿದ್ರು. ಈ ವ್ಯಕ್ತಿಗಳಿಂದ ತಪ್ಪು ಮಾಹಿತಿ ನೀಡಿದ್ದಾಗಿ ಚಿನ್ನಯ್ಯ ಹೇಳಿದ್ದಾನೆ. ತನಿಖೆ ನಡೆಯುವಾಗ್ಲೂ ಈ ಅರ್ಜಿದಾರರು ತೊಂದರೆ ಮಾಡಿದ್ದಾರೆ. ತನಿಖಾಧಿಕಾರಿಗಳು ನೋಟಿಸ್ ಕೊಟ್ಟಿದ್ದು ವಿಚಾರಣೆ ಎದುರಿಸಲಿ, ಬೇಕಿದ್ರೆ ಜಾಮೀನು ಪಡೆಯಲಿ, ಆದ್ರೆ ರಿಲೀಫ್ ನೀಡಬಾರದು ಅಂತ ವಾದಾಗಿಟ್ರು.
ಎಲ್ಲರ ವಾದ ಪ್ರತಿವಾದವನ್ನ ಕೇಳಿದ ಹೈಕೋರ್ಟ್ ನ್ಯಾಯಮೂರ್ತಿಗಳು ಸೌಜನ್ಯ ಪರ ಹೋರಾಟಗಾರರ ಅರ್ಜಿಯನ್ನ ಪುರಸ್ಕರಿಸಿ ಮಧ್ಯಂತರ ರಿಲೀಫ್ ನೀಡಿದ್ದು. ಇಬ್ಬರಿಗೆ ಒಂಬತ್ತು ಸಲ, ಇನ್ನಿಬ್ಬರಿಗೆ ಮೂವತ್ತೈದು ಸಲ ನೋಟಿಸ್ ಕೊಟ್ಟಿದ್ಯಾಕೆ? ಪ್ರತ್ಯೇಕವಾಗಿ ಎಫ್ಐಆರ್ ಹಾಕಿ ವಿಚಾರಣೆ ಮಾಡಬಹುದಿತ್ತು ಅಲ್ವೇ? ಅರ್ಜಿದಾರರನ್ನು ಎಫ್ಐಆರ್ನಲ್ಲಿ ಆರೋಪಿಗಳು ಅಂತಾನೂ ಸೇರಿಸಿಲ್ಲ. ಹೀಗಾಗಿ ಸದ್ಯಕ್ಕೆ ಅರ್ಜಿದಾರರ ವಿರುದ್ಧ ಬಲವಂತದ ಕ್ರಮ ಆಗಬಾರದು. ನವೆಂಬರ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮತ್ತೆ ಅರ್ಜಿ ವಿಚಾರಣೆ ನಡೆಸಲಾಗುತ್ತೆ. ಅಲ್ಲಿಯವರೆಗೆ ಅರ್ಜಿದಾರರ ವಿರುದ್ಧ ಬಲವಂತದ ಕ್ರಮ ಬೇಡ. ಎಫ್ಐಆರ್ಗೆ ಸಂಬಂಧಿಸಿದ ಎಲ್ಲ ಪ್ರಕ್ರಿಯೆಗಳಿಗೆ ತಡೆ ನೀಡಲಾಗಿದೆ ಅಂತ ಹೈಕೋರ್ಟ್ ಹೇಳಿದೆ.
ತಪ್ಪಿಲ್ಲದಿದ್ದರೂ ಇವರು ತಪ್ಪಿಸ್ತರಂತೆ ಮಾಡಿ ನಮ್ಮನ್ನೇನಾದ್ರು ಜೈಲು ಹಾಕಿದರು ಒಂದು ಜೈಲಿಗೆ ಹಾಕ್ಬೋದು, ಇಲ್ಲ ದೊಡ್ಡದಂದರೆ ಒಂದು ಮರಣದಂಡನೆ ಸಿಗ್ಬೋದು. ನೋಡಿ, ನಾವು ಎಲ್ಲದಕ್ಕೂ ತಯಾರಾಗಿ ಇಳಿದೀನಿ. ಹಾಗೆ ಸಾಯಲಿಕ್ಕೂ ರೆಡಿ ಇದ್ದೀನಿ, ಹೋರಾಟಕ್ಕೂ ರೆಡಿ ಇದ್ದೀನಿ. ಯಾವುದೇ ಕಾರಣಕ್ಕೂ ಹಿಂದೆ ಹೋಗುವ ವಿಷಯನೇ ಇಲ್ಲ, ಹೋಗುವುದು ಇಲ್ಲ.
ಸದ್ಯಕ್ಕೆ ಹೈಕೋರ್ಟ್ ತಿಮರೋಡಿ ಪಡೆಗೆ ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ. ನವೆಂಬರ್ ಹನ್ನೆರಡರವರೆಗೆ ವಿಚಾರಣೆ ನಡೆಸದಂತೆ ತಡೆ ನೀಡಿದೆ. ಒಟ್ನಲ್ಲಿ ಬುರುಡೆ ಕೇಸ್ನಲ್ಲಿ ಇಕ್ಕಟ್ಟಿಗೆ ಸಿಲುಕಿರೋ ತಿಮರೋಡಿ, ಮಟ್ಟಣ್ಣನವರ್, ಜಯಂತ್ ಹಾಗೂ ವಿಠ್ಠಲ್ ಗೌಡಾಗೆ ಎಸ್ಐಟಿ ಅಧಿಕಾರಿಗಳು ನಡುಕ ಹುಟ್ಟಿಸಿದ್ರೆ, ಇನ್ನೊಂದ್ ಕಡೆ ಹೈಕೋರ್ಟ್ ತಾತ್ಕಾಲಿಕ ರಿಲೀಫ್ ಕೊಟ್ಟಿದೆ. ಗಂಗಾಧರ್ ವಾಗಟ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.
ಚಿತ್ತಾಪುರದಲ್ಲಿ ನವೆಂಬರ್ ಎರಡರಂದು ನಡೆಯಬೇಕಾಗಿದ್ದಂಥ ಆರ್ ಎಸ್ ಎಸ್ ಪಥಸಂಚಲನವನ್ನು ಮತ್ತೆ ಮುಂದೂಡಿಕೆ ಮಾಡಲಾಗಿದೆ. ಯಾಕಂದರೆ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಅರ್ಜಿದಾರರು ಮತ್ತು ಸರ್ಕಾರದ ಅಡ್ವೊಕೇಟ್ ಜನರಲ್ ಮತ್ತೊಂದು ಸಭೆಗೆ ಮನವಿಯನ್ನು ಮಾಡಿದ್ದಾರೆ. ಎರಡೂ ಕಡೆಯವರ ಮನವಿಯನ್ನು ಪುರಸ್ಕರಿಸಿರುವಂತಹ ನ್ಯಾಯಾಲಯ ನವೆಂಬರ್ ಐದಕ್ಕೆ ಸಭೆ ನಡೆಸುವುದಕ್ಕೆ ಸೂಚಿಸಿದ್ದು, ನವೆಂಬರ್ ಏಳರಂದು ವಿಚಾರಣೆ ನಡೆಸುವುದಾಗಿ ಹೇಳಿದೆ.
ಇದೇ ತಿಂಗಳು ಅಕ್ಟೋಬರ್ ಹತ್ತೊಂಬತ್ತಕ್ಕೆ ಚಿತ್ತಾಪುರದಲ್ಲಿ ಆರ್ಎಸ್ಎಸ್ನವರು ಪಥಸಂಚಲನಕ್ಕೆ ಅನುಮತಿ ಕೇಳಿದ್ರು. ರಾಜಕೀಯ ವಾಕ್ಸಮರದ ಮಧ್ಯೆ ಚಿತ್ತಾಪುರ ತಹಶೀಲ್ದಾರ್ ಆರ್ಎಸ್ಎಸ್ ಪರೇಡ್ಗೆ ಅನುಮತಿ ಕೊಟ್ಟಿರಲಿಲ್ಲ. ಇದನ್ನು ಪ್ರಶ್ನಿಸಿ ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠಕ್ಕೆ ಆರ್ಎಸ್ಎಸ್ ಸೇರಿ ಹಲವು ಸಂಘಟನೆ ಪ್ರಮುಖರು ಅರ್ಜಿ ಸಲ್ಲಿಸಿದ್ರು. ಇವತ್ತು ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ವಾದ ಪ್ರತಿವಾದಾನೂ ನಡೆಯಿತು. ಎಲ್ಲವನ್ನೂ ಆಲಿಸಿದ ಹೈಕೋರ್ಟ್ ನವೆಂಬರ್ ಎರಡಕ್ಕೆ ಪಥಸಂಚಲನದ ಬಗ್ಗೆ ಯಾವುದೇ ಆದೇಶ ನೀಡಿಲ್ಲ. ನವೆಂಬರ್ ಐದಕ್ಕೆ ಸಮಾಲೋಚನೆ ನಡೆಸಿ ನಿರ್ಧಾರ ಮಾಡಿ ಅಂತ ಹೇಳಿದ್ದು, ಅರ್ಜಿ ವಿಚಾರಣೆಯನ್ನ ನವೆಂಬರ್ ಏಳಕ್ಕೆ ನ್ಯಾಯಮೂರ್ತಿ ಎಂಜಿಎಸ್ ಕಮಲ್ ಅವರಿದ್ದ ಏಕಸದಸ್ಯ ಪೀಠ ಮುಂದೂಡಿಕೆ ಮಾಡಿದೆ. ಈಗ ಹೈಕೋರ್ಟ್ ಆದೇಶದನ್ವಯ ಚಿತ್ತಾಪುರ ಪಥಸಂಚಲನದ ಸಂಘರ್ಷ ಕಲಬುರಗಿಯಿಂದ ಬೆಂಗಳೂರಿಗೆ ಶಿಫ್ಟ್ ಆಗಿದೆ. ಸರ್ಕಾರದ ಪರವಾಗಿ ಅಡ್ವೊಕೇಟ್ ಜನರಲ್ ಶಶಿಕಿರಣ್ ಶೆಟ್ಟಿ ವಾದ ಮಾಡಿದ್ರೆ, ಆರ್ಎಸ್ಎಸ್ ಪರವಾಗಿ ಹಿರಿಯ ವಕೀಲ ಅರುಣ್ ಶ್ಯಾಮ್ ವಾದ ಮಂಡಿಸಿದ್ರು. ಅಷ್ಟಕ್ಕೂ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ಆದ ವಾದ ಪ್ರತಿವಾದ ಏನು, ಹೈಕೋರ್ಟ್ ಆದೇಶ ಮಾಡಿದ್ದೇನು ಅಂತ ನೋಡೋದಾದ್ರೆ, ಅಕ್ಟೋಬರ್ ಇಪ್ಪತ್ತೆಂಟರ ಸಭೆಗೆ ಮೂಲ ಅರ್ಜಿದಾರರೇ ಬಂದಿರಲಿಲ್ಲ. ಹೀಗಾಗಿ ಜಿಲ್ಲಾಧಿಕಾರಿಗಳ ಸಭೆಯಲ್ಲಿ ಯಾವುದೇ ನಿರ್ಧಾರ ಆಗಲಿಲ್ಲ. ಒಂದೇ ದಿನ ಎಲ್ಲರಿಗೂ ಅನುಮತಿ ಕೊಟ್ಟರೆ ನಿಭಾಯಿಸುವುದು ಕಷ್ಟ. ಇದು ರಾಜಕೀಯ ಜಿದ್ದಾಜಿದ್ದಿಯಾಗಿದೆ. ಅದಕ್ಕೆ ಅನುಮತಿ ಕೇಳಿದ್ದಾರೆ. ಅನುಮತಿ ನೀಡಿದ್ರೆ ಕಾನೂನು ಸುವ್ಯವಸ್ಥೆ ಕಾಪಾಡಲು ಕಷ್ಟವಾಗಲಿದೆ. ಪಥಸಂಚಲನಕ್ಕೆ ಅನುಮತಿ ನೀಡಲು ಸಾಕಷ್ಟು ಸಮಸ್ಯೆಗಳಿವೆ. ನವೆಂಬರ್ ಐದಕ್ಕೆ ಮತ್ತೊಂದು ಸಭೆ ಮಾಡಲು ಕೋರ್ಟ್ ಕಾಲಾವಕಾಶ ನೀಡಬೇಕು ಅಂತ ಸರ್ಕಾರದ ಪರವಾಗಿ ಶಶಿಕಿರಣ್ ಶೆಟ್ಟಿ ಮನವಿ ಮಾಡಿದ್ರು. ಆಗ ಅರ್ಜಿದಾರರ ಪರ ವಕೀಲ ಅರುಣ್ ಶ್ಯಾಮ್ ಉತ್ತರ ಕೊಟ್ಟರು. ಇಪ್ಪತ್ತೆಂಟರ ಜಿಲ್ಲಾಧಿಕಾರಿಗಳ ಸಭೆಗೆ ಹಾಜರಾಗಲು ಸಾಧ್ಯವಾಗಿಲ್ಲ ಅನ್ನೋದು ನಿಜ. ಯಾಕಂದ್ರೆ ಅರ್ಜಿದಾರರ ಮನೆಯಲ್ಲಿ ಸಾವು ಸಂಭವಿಸಿತ್ತು, ಹಾಗಾಗಿ ಬರಲಿಲ್ಲ. ಸರ್ಕಾರದ ಪರ ವಕೀಲರೇ ಹೇಳಿದಂತೆ ಇನ್ನೊಂದು ಸಭೆ ನಡೆಸಲಿ, ನವೆಂಬರ್ ಐದಕ್ಕೆ ಮತ್ತೆ ಸಭೆ ನಡೆಸಲಿ, ನಾವು ಹಾಜರಾಗುತ್ತೇವೆ. ಕೆಲವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗುತ್ತೇವೆ. ಎಷ್ಟು ಜನ ಬರ್ತೇವೆ, ಮುಂಜಾಗ್ರತೆ ಏನು ಅನ್ನೋದನ್ನ ಸ್ಪಷ್ಟಪಡಿಸ್ತೀವಿ. ಸಭೆ ಎಲ್ಲಿ ಅಂತ ಹೇಳಿದ್ರೆ ಸಾಕು. ಆದ್ರೆ ಭದ್ರತೆ ನೆಪ ಹೇಳಿ ಪಥಸಂಚಲನಕ್ಕೆ ಅನುಮತಿಯನ್ನ ಮತ್ತೆ ನಿರಾಕರಿಸಬಾರದು. ಭದ್ರತೆಗಾಗಿ ಅಗತ್ಯ ಬಿದ್ರೆ ಕೇಂದ್ರ ಸರ್ಕಾರದ ಸಹಾಯ ಕೇಳಲಿ. ಕೇಂದ್ರ ಅರೆಸೇನಾ ಪಡೆ ಬಳಸಿಕೊಳ್ಳಲು ಕೋರ್ಟ್ ಸೂಚನೆ ಕೊಡಬೇಕು. ಜೊತೆಗೆ ಪಥಸಂಚಲನಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಬೇಕು ಅಂತ ಅರುಣ್ ಶ್ಯಾಮ್ ಮನವಿ ಮಾಡಿದ್ರು. ಕೊನೆಗೆ ನ್ಯಾಯಮೂರ್ತಿಗಳು ಸಭೆ ಎಲ್ಲಿ ನಡೆಸ್ತೀರಾ ಅಂತ, ನನ್ನ ಕಚೇರಿಯಲ್ಲೇ ಮಾಡ್ತೀವಿ ಅಂತ ಶಶಿಕಿರಣ್ ಶೆಟ್ಟಿ ಹೇಳಿದ್ರು. ಇದಕ್ಕೆ ಅರ್ಜಿದಾರರ ಪರ ವಕೀಲರು ಒಪ್ಪಿಗೆ ನೀಡಿದ್ರು. ಆಗ ಹೈಕೋರ್ಟ್ ನ್ಯಾಯಮೂರ್ತಿಗಳು ಇಬ್ಬರಿಗೂ ಸಲಹೆ ಕೊಟ್ಟು ಆದೇಶನೂ ಮಾಡಿದ್ರು. ಎಲ್ಲ ಕಡೆ ಶಾಂತಿಯುತ ಕಾರ್ಯಕ್ರಮಗಳು ನಡೆಯಬೇಕು. ಮುಂದಿನ ದಿನಗಳಿಗೂ ಪಥಸಂಚಲನ ಮಾದರಿಯಾಗಬೇಕು. ನವೆಂಬರ್ ಐದರಂದು ಸಮಾಲೋಚನೆ ಸಭೆ ನಡೆಸಬಹುದು. ಎಲ್ಲ ಸುಸೂತ್ರವಾಗಿ ಆಗಲಿ ಅನ್ನೋದು ಕೋರ್ಟ್ ನಿರೀಕ್ಷೆ ಆಗಿರುತ್ತೆ. ಇಲ್ಲದಿದ್ರೆ ನ್ಯಾಯಾಂಗ ವ್ಯವಸ್ಥೆ ಮೇಲೂ ಜನರಿಗೆ ನಂಬಿಕೆ ಬರಲ್ಲ. ಸರ್ಕಾರದ ಆಡಳಿತ ವ್ಯವಸ್ಥೆ ಬಗ್ಗೆಯೂ ಜನರಲ್ಲಿ ನಂಬಿಕೆ ಹೋಗುತ್ತದೆ. ಹಾಗಾಗಿ ಸಭೆ ಸುಸೂತ್ರವಾಗಿ ನಡೆಸಿ. ಸಭೆಗೆ ಪ್ರತಿ ಸಂಘಟನೆಯಿಂದ ಮೂರು ಮಂದಿ ಹಾಜರಾಗಬಹುದು. ನವೆಂಬರ್ ಐದರ ಸಂಜೆ ಐದು ಗಂಟೆಗೆ ಸಭೆ ನಡೆಸಿ ವರದಿ ಸಲ್ಲಿಸಿ. ನೀವು ಕೊಟ್ಟ ವರದಿ ಆಧರಿಸಿ ನವೆಂಬರ್ ಏಳರ ಸಂಜೆ ನಾಲ್ಕಕ್ಕೆ ಕೋರ್ಟ್ ನಿರ್ಧಾರ ತಿಳಿಸಲಿದೆ ಅಂತ ಜಡ್ಜ್ ಅರ್ಜಿ ವಿಚಾರಣೆ ಮುಂದೂಡಿದ್ರು. ಇದಿಷ್ಟು ಕಲಬುರಗಿ ಹೈಕೋರ್ಟ್ ವಿಭಾಗೀಯ ಪೀಠದಲ್ಲಿ ನಡೆದ ವಿಚಾರಣೆಯ ಹೈಲೈಟ್ಸ್. ಇದರ ಜೊತೆಗೆ ಕೇಂದ್ರ ಸರ್ಕಾರವನ್ನು ಪ್ರತಿವಾದಿಯನ್ನಾಗಿ ಸೇರ್ಪಡೆ ಮಾಡುವಂತೆ ಅರ್ಜಿದಾರರು ಕೋರಿದ್ದು, ನವೆಂಬರ್ ಏಳಕ್ಕೆ ಚಿತ್ತಾಪುರ ಚದುರಂಗದಾಟದ ಭವಿಷ್ಯ ತೀರ್ಮಾನವಾಗಲಿದೆ. ಇದಿಷ್ಟು ಕಲಬುರಗಿಯ ಚಿತ್ತಾಪುರದ ಕಥೆಯಾದ್ರೆ, ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕರ್ಮಭೂಮಿ ಗುರುಮಠಕಲ್ನಲ್ಲಿ ಆರ್ಎಸ್ಎಸ್ ಪಥಸಂಚಲನಕ್ಕೆ ಅನುಮತಿ ಸಿಕ್ಕಿದೆ. ನಾಳೆ ಗುರುಮಠಕಲ್ ಪಟ್ಟಣದಲ್ಲಿ ಆರ್ಎಸ್ಎಸ್ ಪರೇಡ್ಗೆ ಜಿಲ್ಲಾಧಿಕಾರಿಗಳು ಷರತ್ತುಬದ್ಧ ಅನುಮತಿ ನೀಡಿದ್ದಾರೆ. ಇಷ್ಟೆಲ್ಲದರ ನಡುವೆ ರಾಜ್ಯ ಸರ್ಕಾರಕ್ಕೆ ಮತ್ತೊಂದು ಹಿನ್ನಡೆಯಾಗಿದೆ. ರಾಯಚೂರು ಜಿಲ್ಲೆಯ ಲಿಂಗಸಗೂರಿನಲ್ಲಿ ಆರ್ಎಸ್ಎಸ್ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದಕ್ಕೆ ಪಿಡಿಒ ಪ್ರವೀಣ್ ಕುಮಾರ್ ಅವರನ್ನ ಸರ್ಕಾರ ಅಮಾನತು ಮಾಡಿತ್ತು. ಈ ಅಮಾನತು ಆದೇಶಕ್ಕೆ ಕರ್ನಾಟಕ ರಾಜ್ಯ ಆಡಳಿತಾತ್ಮಕ ನ್ಯಾಯಮಂಡಳಿ ತಡೆಯಾಜ್ಞೆ ನೀಡಿದೆ. ರಾಜಕೀಯ ಒತ್ತಡದಿಂದಾಗಿ ಈ ಅಮಾನತು ಆದೇಶವನ್ನ ಏಕಪಕ್ಷೀಯವಾಗಿ ಹೊರಡಿಸಲಾಗಿದೆ ಅಂತ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಹಿರಿಯ ವಕೀಲರಾದ ಪ್ರಭುಲಿಂಗ ನಾವದಗಿ ಕಡೆಯಿಂದ ಪಿಡಿಒ ಪರ ಕೆಎಸ್ಎಟಿ ಮೊರೆ ಹೋಗಿದ್ರು.
ಈಗ ಅಮಾನತು ಆದೇಶಕ್ಕೆ ಇಂದು ಕೆಎಸ್ಎಟಿ ತಡೆ ನೀಡಿದೆ. ಇದನ್ನ ಸಂಸದ ತೇಜಸ್ವಿ ಸೂರ್ಯ ಎಕ್ಸ್ ಖಾತೆಯಲ್ಲೂ ಹಂಚಿಕೊಂಡಿದ್ದಾರೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಖಭಂಗವಾಗಿದೆ ಅಂತಾನೂ ಬರ್ಕೊಂಡಿದ್ದಾರೆ. Bureau report, news eighteen.
ಇನ್ನು ಬಿಹಾರದ ಚುನಾವಣೆ ಅಖಾಡದಲ್ಲಿ ನಿನ್ನೆ ಪ್ರಧಾನಿ ಮೋದಿಯವರ ಬಗ್ಗೆ ರಾಹುಲ್ ಗಾಂಧಿ ವಿವಾದದ ಹೇಳಿಕೆಯನ್ನು ಕೊಟ್ಟಿದ್ದರು. ಇವತ್ತು ಅದೇ ಬಿಹಾರದಲ್ಲಿ ರಾಹುಲ್ ಗಾಂಧಿಯವರ ಹೇಳಿಕೆಯನ್ನ ಬಳಕೆ ಮಾಡಿಕೊಂಡು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ತಿರುಗೇಟು ಕೊಟ್ಟಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ನಡೆದಿದ್ದ I A S ಅಧಿಕಾರಿ ಪತ್ನಿ ಮೇಲೆ ಅತ್ಯಾಚಾರ ಪ್ರಕರಣವನ್ನು ಕೂಡ ಪ್ರಧಾನಿ ಪ್ರಚಾರ ಸಮಾವೇಶದಲ್ಲಿ ಪ್ರಸ್ತಾಪಿಸಿದ್ದು ಚರ್ಚೆಗೆ ಗ್ರಾಸವಾಗಿದೆ.
ಬಿಹಾರದ ಚುನಾವಣೆ ಅಖಾಡಕ್ಕೆ ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಎಂಟ್ರಿ ಕೊಟ್ಟಿದ್ರು. ನಿನ್ನೆಯಷ್ಟೇ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮತಕ್ಕೋಸ್ಕರ ಮೋದಿ ಡ್ಯಾನ್ಸ್ ಮಾಡು ಅಂದ್ರೂ ಮಾಡ್ತಾರೆ, ಛತ್ ಪೂಜೆ ಸಮಯ ಬೇರೆ, ಬೇಕಿದ್ರೆ ನೀವು ವೋಟ್ ಹಾಕ್ತೀವಿ ಅಂತ ಡ್ಯಾನ್ಸ್ ಮಾಡಲು ಹೇಳಿ ಮಾಡೇ ಬಿಡ್ತಾರೆ ಅಂತ ಹೇಳಿಕೆ ಕೊಟ್ಟಿದ್ರು. ಇವತ್ತು ರಾಹುಲ್ ಗಾಂಧಿ ಮಾತಿಗೆ ಮೋದಿ ತಿರುಗೇಟು ಕೊಟ್ರು.
आरजेडी कांग्रेस के लिए कैसी बेशर्मी से बोल रहे हैं, उनके लिए तो छठी मैया की पूजा एक ड्रामा है, नौटंकी है। आप उनकी बातों से सहमत है क्या? ऐसे लोगों को सजा दोगे कि नहीं दोगे?
ಕಾಂಗ್ರೆಸ್ ನಾಯಕರಿಗೆ ಧರ್ಮದ ಪಾಠ ಮಾಡಿದ ಪ್ರಧಾನಿ ಮೋದಿ ಆರ್ಜೆಡಿ ತೇಜಸ್ವಿ ಯಾದವ್ ಪಕ್ಷದ ಮೇಲೆ ಮತ್ತೊಂದು ಗಂಭೀರ ಆರೋಪ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ದಲಿತ ಐಎಎಸ್ ಅಧಿಕಾರಿ ಪತ್ನಿಯನ್ನೇ ಆರ್ಜೆಡಿ ಗೂಂಡಾಗಳು ಅತ್ಯಾಚಾರ ಮಾಡಿದ್ರು ಅಂತ ಸಮಾವೇಶದಲ್ಲಿ ಹೇಳಿಕೆ ಕೊಟ್ಟು ಅಚ್ಚರಿ ಹುಟ್ಟಿಸಿದ್ರು.
और ये उन्नीस सौ अट्ठानवे, उन्नीस सौ अट्ठानवे की बात है। उस दलित आईएएस अधिकारी की पत्नी ने राज्यपाल को, गवर्नर को चिट्ठी लिखकर खुलासा किया था कि आरजेडी के गुंडों ने कई दिनों तक उनसे बलात्कार किया था। आरजेडी गुंडों ने परिवार के अन्य महिलाओं को भी नहीं बख्शा था, उन्हें भी प्रताड़ित किया था।
ಪ್ರಧಾನಮಂತ್ರಿ ಮೋದಿಯವರ ಈ ಎರಡು ಹೇಳಿಕೆಗಳು ಬಿಹಾರದಲ್ಲಿ ದೊಡ್ಡ ಪ್ರಶ್ನೆ ಮತ್ತು ಚರ್ಚೆಯನ್ನ ಹುಟ್ಟುಹಾಕಿದೆ. ಒಂದ್ ಕಡೆ ಪ್ರಧಾನಿ ಮೋದಿ ಆಕ್ರೋಶ ಹೊರಹಾಕ್ತಿದ್ರೆ, ಇನ್ನೊಂದ್ ಕಡೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಜೀವಿಕಾ ದೀದಿ ಯೋಜನೆಯಡಿ ಬರುವ ಒಂದು ಕೋಟಿ ನಲವತ್ತೊಂದು ಲಕ್ಷ ಮಹಿಳೆಯರಿಗೆ ಹತ್ತು ಸಾವಿರ ಹಣವನ್ನು ಇವತ್ತು ಜಮೆ ಮಾಡಲಾಗಿದೆ. ಬಿಹಾರದಲ್ಲಿ ಎನ್ಡಿಎ ಅಧಿಕಾರಕ್ಕೆ ಬಂದ್ರೆ ಒಬ್ಬೊಬ್ಬರ ಖಾತೆಗೂ ಒಟ್ಟು ಎರಡು ಲಕ್ಷ ರೂಪಾಯಿ ಜಮೆ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು.
अभी अभी नीतीश कुमार जी और नरेंद्र मोदी जी ने एक करोड़ इकतालीस लाख जीवा जीविका दीदी के खाते में दस हजार रुपया जमा कराने का काम किया है। दस हजार। आप एनडीए का सरकार बनाओ, हम दो लाख रुपया और जीविका दीदी के अकाउंट में डालने का संकल्प कर कर बैठे हैं।
ನವೆಂಬರ್ ಆರಕ್ಕೆ ಮೊದಲ ಹಂತದ ಚುನಾವಣೆ ನಡೆಯಲಿದೆ. ಇನ್ನು ನಾಲ್ಕು ದಿನದಲ್ಲಿ ಬಹಿರಂಗ ಪ್ರಚಾರಕ್ಕೆ ತೆರೆ ಬೀಳಲಿದೆ. ಇರೋ ನಾಲ್ಕು ದಿನದಲ್ಲಿ ಬಿಹಾರದ ಮತದಾರರ ಮನವೊಲಿಕೆಗೆ ಎಲ್ಲಾ ಪ್ರಯತ್ನಗಳನ್ನು ಎಲ್ಲಾ ಪಕ್ಷಗಳು ಮಾಡ್ತಾಗಿದ್ದು, ಆರೋಪ ಪ್ರತ್ಯಾರೋಪಗಳಿಗೆ ಮತದಾರರು ಮನ್ನಣೆ ಕೊಡ್ತಾರಾ ಅನ್ನೋದೇ ಸದ್ಯದ ಕುತೂಹಲ. Bureau report, news eighteen.